Because ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ, ಅವ್ರು ಏನ್ ಮಾಡ್ತಾರೆ ವರ್ಕ್ ಅನ್ಬಿಟ್ಟು ಅಂತ. ತಾವು ಎಕ್ಸ್ಪ್ಲೇನ್ ಮಾಡಿ ಸರ್, ಯಾವ್ದಾದ್ರು.
ನಾನೇ ಎಕ್ಸ್ಪ್ಲೇನ್ ಮಾಡ್ತೀನಿ ಮೇಡಮ್. ನಮ್ಮದು ರಾಷ್ಟ್ರೀಯ ಹೆದ್ದಾರಿ ಕಾಯ್ದೆಯ ಪ್ರಕಾರ ನಾವು ಇದು ಪ್ರಾಥಮಿಕ ಅಧಿಸೂಚನೆ ಏನಾಗಿದೆ, ತ್ರೀ ಎ ಅಂತ ನಾವೇನು ಹೇಳ್ತೀವಿ ಮೇಡಮ್, ಇದು ಭಾರತ ಸರ್ಕಾರ ಈ ಒಂದು ತುಮಕೂರು ಬೈಪಾಸ್ ನಂದಿಹಳ್ಳಿಯಿಂದ ಮಲ್ಲಸಂದ್ರಕ್ಕೆ ಭೂಸ್ವಾಧೀನ ಮಾಡೋದಕ್ಕೆ ಅಧಿಸೂಚನೆ ಆಗಿದೆ ಮೇಡಮ್. ಇದಾದ್ಮೇಲೆ ನಾವು ಏನು ಮಾಡ್ತೀವಿ ಮೇಡಮ್, ಅಳತೆ ಮಾಡ್ತೀವಿ ಅಷ್ಟೇ. ನಾವು ಯಾವುದೋ ಮರವಳ್ಳಿ ಕಟ್ಟಡ ಯಾವುದೂ ಸಹ ನಾವು ತೆಗೆದಿಲ್ಲ. ಬರೀ ಆ ಭೂಮಿಯಲ್ಲಿ ಎಷ್ಟು ಹೋಗುತ್ತೆ ಏನು ಅಂತ ಅಂತ ಅಸೆಸ್ ಮಾಡಿ ಮೆಜರ್ ಮಾಡ್ತೀವಿ. ತದನಂತರ ಫೈನಲ್ ನೋಟಿಫಿಕೇಶನ್ ಆಗುತ್ತೆ. ತದನಂತರ ಐ ತೀರ್ಪು ರಚನೆ ಆಗುತ್ತೆ ಮೇಡಮ್. ಇದು ನಮ್ಮ ಭೂಸ್ವಾಧೀನದ ವಿವಿಧ ಹಂತಗಳು. ಸೊ ಈ ಒಂದು ಭೂಸ್ವಾಧೀನಕ್ಕೆ ಸಂಬಂಧಪಟ್ಟಂಗೆ ಮೇಡಮ್, ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಪ್ರಾಜೆಕ್ಟ್ ಇರೋದ್ರಿಂದ ನಮ್ಮ ವ್ಯಾಪ್ತಿ ರಾಜ್ಯ ಸರ್ಕಾರದ, ನಾನು I am a land acquisition authority madam, I am also revenue department official ಆಗಿರೋದ್ರಿಂದ ಲ್ಯಾಂಡು ನಮ್ಮ ಕೊಡಬೇಕಾಗಿರೋದ್ರಿಂದ ರಸ್ತೆ ನಿರ್ಮಾಣಕ್ಕೆ ಆ, ನಾನು ಕೋರ್ಕೊಳ್ಳೋದು ಮೇಡಮ್ ಆಡಳಿತಕ್ಕೆ ಇದೊಂದು ಯೋಜನೆಗೆ ನಮಗೆ ಅಳತೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ಎಲ್ಲರನ್ನೂ ಕೋರ್ಕೊಳ್ತೀನಿ.
ಹೌದು ಸರ್. ಸೊ ಅವ್ರೇನು ಇವಾಗ ನೋಡಿ, ಏನು ಮರ ಕಡಿಯಲ್ಲ, ಮನೆನೂ ಇದು ಮಾಡೋದಿಲ್ಲ, ಜಸ್ಟ್ ಮಾರ್ಕ್ ಮಾಡ್ತಾರೆ ಅಷ್ಟೇ, ಸರ್ವೆ ಮಾಡಿ ಅದು ಹಾಕ್ತಾ ಇದ್ದಾರೆ.
ನಮ್ಮ ಜಮೀನಿಗೆ ಬರೋಕ್ಕೆ ಒಂದು ನೋಟಿಸ್ ಆಗಲಿ ಇಲ್ಲ ನಿಮ್ ಬೇರೆ ಬೀಗ ಹಾಕೊಂಡಿದ್ರೆ ಬೀಗ ಓಪನ್ ಮಾಡಕ್ಕೆ ನಮ್ಗೆ ಕೇಳ್ಬೇಕಲ್ಲ ಮೇಡಮ್ ನೀವು.
ಅಲ್ಲ, ಅದನ್ನ ಇವಾಗ ನೆಕ್ಸ್ಟ್ ಕೇಳ್ತೀನಿ. ಅಲ್ಲ, ಕೇಳಿ ಒಂದ್ ನಿಮಿಷ. ಅದಕ್ಕೆ ಇವಾಗ ಏನ್ ಮಾಡ್ತಾರೆ ಅಂತ ಅವ್ರು ಹೇಳ್ದೆ. ನಿಮ್ದು ಸಮಸ್ಯೆ ನಾವ್ ಇವಾಗ ಕೇಳ್ತೀವಿ.
ಅಲ್ಲ ಮೇಡಮ್, ನಿಮ್ಗೆ ಗೇಟ್ ಒಳಗೆ ಬರ್ಬೇಕು ಅಂದ್ರೆ ಒಂದು ಬೆಲ್ ಹೊಡಿಬೇಕು, ಒಳಗೆ ಬರ್ಬೇಕು ಅಂತ ಒಂದು ನೋಟಿಸ್ ಕೊಡ್ದಂಗೆ
ಕಳಿಬೇ ಕರಿಬೇಕು ರೈತರನ್ನ.
ನಾನು ಮಾತಾಡ್ತೀನಿ ಮೇಡಮ್ ಈ ವಿಚಾರಕ್ಕೆ.
ಬರ್ರಿ ರಮೇಶಣ್ಣ.
ಈ ವಿಚಾರಕ್ಕೆ ಅವ್ರು ಮನವಿ ಕೊಟ್ಟಿರೋ ಪ್ರಕಾರ ನಾವೀಗ ಪ್ರಾಥಮಿಕ ಅಧಿಸೂಚನೆ ಮೇಡಮ್, this is preliminary ಇರೋದ್ರಿಂದ ಇದಕ್ಕೆ ಪೇಪರ್ ನೋಟಿಫಿಕೇಶನ್ ಆಗಿದೆ. ಇದಾದ್ಮೇಲೆ ನಾವು ಅಳತೆ ಮಾಡಿದ್ಮೇಲೆ ತ್ರೀ ಜಿ ಫೈನಲ್ ನೋಟಿಫಿಕೇಶನ್, ಭೂಮಿ ಭೂ ಸ್ವಾಧೀನ ಮಾಡ್ಕೊಳ್ತೀವಿ ಅಂತ ಆದ್ಮೇಲೆ ನಾವು ತ್ರೀ ಜಿ ಅಂತ ಎಲ್ಲರಿಗೂ ನೋಟಿಸ್ ಕೊಡ್ತೀವಿ ಮೇಡಮ್, ತಿಳುವಳಿಕೆ ಪತ್ರ. ಈಗಿನ್ನೂ ನಾವು ಯಾರ್ದು ಹೋಗುತ್ತೆ ಅನ್ನೋದೇ ನಮ್ಗೆ ಗೊತ್ತಿಲ್ಲ ಮೇಡಮ್. ಫಸ್ಟ್ ಆಫ್ ಆಲ್ ಹೋಗುತ್ತೆ ಹೋಗಲ್ಲ ಅನ್ನೋದೇ ನಮಗೆ ಗ್ಯಾರಂಟಿ ಇಲ್ಲ ಮೇಡಮ್. ಈಗ ಅಳತೆ ಮಾಡಿದ್ರೇನೆ ಗೊತ್ತಾಗೋದು ಮೇಡಮ್. ಅದು ನಮ್ಗೆ ಬಂದಿರೋ ಕೋಆರ್ಡಿನೇಟ್ಸ್ ಸರಿ ಇದೆಯಾ ಇಲ್ವೇ ಎಂಬುದನ್ನ ಸ್ಥಳದಲ್ಲಿ ನೋಡಿದ್ರೆ ನಮಗೆ ಅದು ಭೂಸ್ವಾಧೀನದಲ್ಲಿ ಇಲ್ಲಿ ಬರುತ್ತಾ ಇಲ್ವಾ ಅನ್ನೋದು.
ಒಪ್ಕೊಂಡು ಒಪ್ಕೊಂಡು ಸರ್, ಒಂದು ನಿಮಿಷ. ನಾನು ನೀವು ಟೌನ್ ಪ್ಲಾನಿಂಗ್ನಲ್ಲಿ ಎಲ್ಲ ಒಂದು ರೋಡ್ ಎಂಬತ್ತಡಿ ರೋಡು ಸರ್ಕಾರದಲ್ಲಿ ಆಗ್ಬಿಟ್ಟದೆ. ಟೌನ್ ಪ್ಲಾನಿಂಗ್ ರೆಡಿ ಇದೆ. ಗುಬ್ಬಿ ಟು ನಂದಿಹಳ್ಳಿ, ದಾಬಸ್ಪೇಟೆ ಅದು ಮಾಡ್ಕೊಂಡು ಹೋಗೋದು ನಮ್ಮದು ರೈತರದ್ದೇನು ವಿರೋಧ ಇಲ್ಲ.
ಇದಕ್ಕೆ ಉತ್ತರ ಹೇಳ್ತೀನಿ ಮೇಡಮ್. ಈಗ ಈ ಒಂದು ನನ್ನ ಸಾಹೇಬ್ರು ಹೇಳಿದಾಗೆ ಮೇಡಮ್, ನಾನು ಅಲೈನ್ಮೆಂಟ್ ಚೇಂಜ್ ಮಾಡೋಕ್ಕೆ ನನಗೆ ಅಧಿಕಾರ ಇಲ್ಲ ಮೇಡಮ್. ಏನು ಅಲೈನ್ಮೆಂಟ್ ಅಪ್ರೂವ್ ಆಗಿ ಬಂದಿದೆ ಅಷ್ಟು ಮಾತ್ರ ನಾನು ಅಕ್ವೈರ್ ಮಾಡಿ ಕೊಡಬೇಕಾಗುತ್ತೆ ಮೇಡಮ್. ಈ ಒಂದು ಏನು ದಾಬಸ್ಪೇಟೆ ಗುಬ್ಬಿ ರೋಡ್ ಏನು ಹೇಳ್ತಾರೆ ಅದರಲ್ಲಿ ನಾವು ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಭಾರತ ಸರ್ಕಾರದಿಂದ ಏನು ಅನುಮೋದನೆ ಆಗಿ ಬಂದಿದೆ ಅಲೈನ್ಮೆಂಟ್ ಪ್ಲ್ಯಾನು, ಅದ್ರ ಪ್ರಕಾರನೇ ಮಾಡೋಕ್ಕೆ ಅವಕಾಶ ಇದೆ. ಅಲೈನ್ಮೆಂಟ್ ಚೇಂಜ್ ಮಾಡೋಕ್ಕೆ ನಮಗೆ ಕಾನೂನು ಅಡಿಯಲ್ಲಿ ಅವಕಾಶ ಇಲ್ಲ.
ಆಯಿತು, ಟೌನ್ ಲಿಮಿಟ್ಟು ಮಾಡಿದ್ದೀರಾ ನೀವು. ಟೌನ್ ಲಿಮಿಟ್ ಮೀಟ್ ಮಾಡಬೇಕು. ಎರಡನೇ ಕ್ವಶನ್, ನಮ್ಮ ಟೌನ್ ಲಿಮಿಟ್ಟು ಏನು ನಗರಸಭೆಗೆ ಕಾರ್ಪೊರೇಷನ್ ಒಳಪಟ್ಟಿದೆಯೋ ಆ ಭೂಮಿ ವ್ಯಾಪ್ತಿಯಿಂದ ಹೊರಗಡೆ ಮಾಡಬೇಕು. ಎರಡನೇದು ಮಾಡಿದ್ದೀರೋ ನೀವು?
ಅದನ್ನ ಹೇಳ್ತೀನಿ.
ಮೇಡಮ್, ನಾನು ಈಗ ಮೇಡಮ್ ನಮ್ಮ ಏನಾಗಿದೆ, ಇಪ್ಪತ್ತೇಳು ಗ್ರಾಮ ಏನು ತುಮಕೂರು ಗ್ರಾಮಾಂತರ ಎರಡು ಗ್ರಾಮ ಮತ್ತು ಇಪ್ಪತ್ತೈದು ಗ್ರಾಮದ ತುಮಕೂರು ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಸಕ್ಷಮ ಪ್ರಾಧಿಕಾರ ಭೂಸ್ವಾಧೀನ ಅಂತ ನೇಮಕ ಆಗುತ್ತೆ madam. Government of India gazette ಮಾಡಿ ತ್ರೀ ಸ್ಮಾಲ್ ಎ ಅಧಿಸೂಚನೆಯಾಗಿ ಗ್ರಾಮಗಳನ್ನೆಲ್ಲ ನೋಟಿಫೈ ಆಗುತ್ತೆ ಮೇಡಮ್. ಅದರಲ್ಲಿ ಭೂಸ್ವಾಧೀನ ಮಾಡಿ ಅಂತ ನಮಗೆ ನಮ್ಮ ಪ್ರಾಧಿಕಾರಕ್ಕೆ ಎಸ್ ಎಲ್ ಎ ಒಗೆ ಇದು ಮಾಡಿದ್ದಾರೆ ಮೇಡಮ್, ಅಧಿಸೂಚಿಸಿದ್ದಾರೆ. ಆದುದರಿಂದ ನಾವು ಅದನ್ನು ಕಾನೂನು ರೀತಿ ಭೂಸ್ವಾಧೀನ
ಆಯ್ತು ಆಯ್ತು. ನೀವು ಅಧಿಸೂಚನೆ ಮಾಡೋರು ಜಿಲ್ಲಾಧಿಕಾರಿಗಳ ಮತ್ತೆ ಈ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾ ಪ್ರಗತಿಪರ ರೈತರನ್ನ ಕುಂಡಿಸಿ ಏನಾದ್ರು ಮೀಟಿಂಗ್ ಮಾಡಿದ್ರು? ನೀವೇನ ಮಾಡಿದ್ದೀರ ಇಲ್ಲಿ? ನಮ್ ನಮ್ಮ ಎ ಸಿ ಅವರು, Revenue inspector, revenue ಲೆಕ್ಕಾಧಿಕಾರಿಗಳನ್ನ ಈ ಕರೆದೇನ ನೀವು ಮೀಟಿಂಗ್ ಮಾಡಿಸಿದ್ರು?
ಅಲ್ಲ, ಹೇಳ್ತಾರೆ ನಿಮ್ಗೆ one by one.
ಮೇಡಮ್
ಎಲ್ಲ ಕೂತ್ಕೊಂಡು ಡೆಲ್ಲಿ ಒಳಗೆ ಮಾಡ್ಬಿಟ್ಟು ಆರ್ಡ್ರ್ ತಡ್ರಿ, ತಡ್ರಿ, ತಡ್ರಿ.
ಮಾತಾಡಿ, ಮಾತಾಡಿ.
ಡೆಲ್ಲಿ ಒಳಗೆ ಕೂತ್ಕೊಂಡು ನೀವು ಆರ್ಡರ್ ಮಾಡ್ಬಿಟ್ರೆ ರೈತರಿಗೆ ಹೆಂಗ್ ಗೊತ್ತಾಗ್ತದೆ?
ಇವ್ರು ಮಾತಾಡ್ತಾರೆ.
ಮೇಡಮ್ ಹೇಳಿ ಮೇಡಮ್.
ಹೇಳಿ.
ಗೌರ್ಮೆಂಟ್ ಆಫ್ ಇಂಡಿಯಾ ಯಾವುದೇ ಪ್ರಾಜೆಕ್ಟ್ಸ್ನ ಅಪ್ರೂವ್ ಮಾಡೋದಿದ್ರೆ ನೂರ ಇಪ್ಪತ್ತಾರು ಭಾರತಾದ್ಯಂತ ಅನುಮೋದನೆ ಆಗಿದೆ. ಅದರಲ್ಲಿ ತುಮಕೂರು ಬೈಪಾಸು ಸಹ ಬಳ್ಳಾರಿ ಬೈಪಾಸು ಅನುಮೋದನೆ ಆಗಿದೆ. ಯಾವುದೇ ಒಂದು ಪ್ರಾಜೆಕ್ಟ್ ಅನುಮೋದನೆ ಆಗೋಕ್ಕಿಂತ ಮುಂಚೆ ಗೌರ್ಮೆಂಟ್ ಡಿ ಪಿ ಆರ್ ಮಾಡಿಸುತ್ತೆ ಮೇಡಮ್, ಗೌರ್ಮೆಂಟ್ ಆಫ್ ಇಂಡಿಯಾ. ಇಲ್ಲೂ ಸಹ ಜಿಲ್ಲಾಡಳಿತದಿಂದನೂ ಸಹ ಮೇಡಮ್ ಇದೆಲ್ಲ ಡಿಸ್ಕಷನ್ ಆಗಿ ಮೂರು ವರ್ಷದ ಹಿಂದೆನೇ ಇದೆಲ್ಲ ಸಬ್ಜೆಕ್ಟು ಪ್ರಸ್ತಾವನೆ ಭಾರತ ಸರ್ಕಾರ
ರೈತರು ಇದ್ರ ಸರ್ ಅದರಲ್ಲಿ? ರೈತರಿಗೆ ತಿಳಿಸಿದ್ದೀರಾ ಸರ್?
ಅನುಮೋದನೆ
ಡಿ ಪಿ ಆರ್ ಮಾಡ್ಬೇಕಾದ್ರೆ ರೈತರಿಗೆ ತಿಳಿಸಿ ನೀವು.
ಇದ್ರಾ? ರೈತರು ಯಾರಾದ್ರೂ ಇದ್ರಾ?
ಫೀಸಿಬಿಲಿಟಿ ರಿಪೋರ್ಟ್ ಅಂತ ಮಾಡ್ತಾರೆ. ಈ ಪ್ರಾಜೆಕ್ಟ್ ಭಾರತ್ ಮಾಲಾ ಯೋಜನೆಯಲ್ಲಿ ಈ ಒಂದು ಭಾರತ
ಸರ್, ಮಾಡ್ಕೊಳಕ್ಕೆಲ್ಲ ಕಾನೂನು ಇದೆ ಸರ್, ಮಾಡ್ಕೊಂತಾರೆ.
ಸರ್.
ನಮ್ ರೈತರು ನಮ್ಮ ಬೇಕಿಲ್ಲದ ರೋಡ್ ಮಾಡಿ ನಮ್ಮ ರೈತರು ಒಗ್ಗ ಒಗ್ಗ ಬಿಡ್ತಾ ಇರ್ತೀರಲ್ಲ. ಗೌರ್ಮೆಂಟ್ ರಸ್ತೆ ಇದೆ ಮಾಡಿ, ಅದೇ ಅದೇ ನೂ- ನೂರು ನೂರೈವತ್ತು ಮೀಟರ್ನಲ್ಲೇ ಇದೆ, ಬೇರೆ ದೂರದಾಗಿಲ್ಲ. ನೂರೈವತ್ತು ಮೀಟರ್ನಲ್ಲೇ ದೂರ ಇದೆ. ನಾವು ಅವಕಾಶ ಕೇಳಿದ್ದೀವಿ ನಿಮ್ಗೆ, ತಡ್ರಿ, ನಿಮ್ಗೆ ಈಗ ಅವಕಾಶ ಕೇಳಿದ್ದೀವಿ, ಒಂದ್ ತಿಂಗಳು ಟೈಮ್ ಕೊಡಿ. ಜಿಲ್ಲಾ ಮಂತ್ರಿಗಳು, ನಿಮ್ಮ ಅಧಿಕಾರಿಗಳು, ಡಿ ಸಿ ಅವರು, ಎ ಸಿ ಅವರು, ಗ್ರಾಮ ಲೆಕ್ಕಾಧಿಕಾರಿಗಳು, ಮೇಡಮ್ ಅವರು, ಇವ್ರ ಅಧ್ಯಕ್ಷತೆಯನ್ನು ಸಭೆ ಮಾಡಿ ಒಂದು ತೀರ್ಮಾನ ತಗೊಳ್ಳೋಣ ಅಂತ ಒಂದು ಟೈಮ್ ಕೇಳಿದ್ದೀವಿ. ಆ ಟೈಮ್ ಆ ಟೈಮ್ ಕೊಡದಲ್ಲೇ ನೀವು ಇಷ್ಟೊಂಥರ ಇದು ಮಾಡ್ತಾ ಇದ್ದೀರಲ್ಲ, ತೀರಾ ರೈತರನ್ನ ನೇಣ್ಗಾಕ್ಬೇಕು ಅಂತ ಮಾಡ್ತಾ ಇದ್ದೀರಿ ನೀವು.
ಎಲ್ಲರನ್ನೂ ಪರಿಗಣಿಸಿ.
ಮೇಡಮ್
ಇಲ್ಲ, ನಾವು ರೋಡ್ ಮಾಡಕ್ಕಿರೋದೇ ಇಲ್ಲ.
ಒಂದ್ ನಿಮಿಷ ಇರಿ. ಇವಾಗ ನೋಡಿ, ಗೌರ್ಮೆಂಟ್ ಎಲ್ಲ ಸಿ ರೋಡ್ಸ್ ಮಾಡೋದು, ಬ್ರಿಡ್ಜಸ್ ಮಾಡೋದು ಎಲ್ಲ ಡೆವಲಪ್ಮೆಂಟ್ಗೆ, ಪಬ್ಲಿಕ್ ಯೂಸ್ಗೆ ಮಾಡೋದು. ಏನ್ ಸರ್, ಪಬ್ಲಿಕ್ ಯೂಸ್ಗೆ ಮಾಡ್ತಾರೆ, ಆಯ್ತಾ? ಇದರಿಂದ ಇವಾಗ ಅಕ್ಕಪಕ್ಕದಲ್ಲಿ ಬಂದ ರೋಡ್ ಏನಾನ ಹೋಗಿದೆ ನಿಮ್ಗೆ ನ್ಯಾಷನಲ್ ಹೈವೇಸ್ ಅಂದ್ರೆ ನಿಮ್ದು ಎಕನಾಮಿಕ್ ಕಂಡೀಷನ್ ಎಲ್ಲ ಇಂಪ್ರೂವ್ ಆಗುತ್ತೆ, ಸೋಷಿಯೋ ಎಕನಾಮಿಕ್ ಕಂಡೀಷನ್. ಅಲ್ಲಲ್ಲ, ಒಂದ್ ನಿಮಿಷ ಇರಿ, ನಾನು ಹೇಳ್ತೀನಿ, ದಯವಿಟ್ಟು ನಾನು ಹೇಳ್ತೀನಿ.
ಹಾ, ಹೇಳಿ,
ಆಮೇಲೆ ನಿಮ್ದು ನಾನು ಕೇಳಿದೆ, ಅದಕ್ಕೆ ನಾನು ಫಸ್ಟ್ ಏನು ಅಂತ ಪ್ರೊಸೀಜರ್ ಎಲ್ಲ ಹೇಳಿ ನಾನು ನಿಮ್ಗೆ.
ಪಾಪ ಮೇಡಮ್, ನೀವು ಒಳ್ಳೇದು ಹೇಳಿದ್ರೆ ಒಂದ್ ನಿಮಿಷ.
ಅಲ್ಲ, ನೀವು ಪ್ರೊಸೀಜರ್ ಹೇಳ್ತಾ ಇದ್ದೀರ ಮೇಡಮ್.
ಅಲ್ಲ, ಹೇಳ್ತೀನಿ, ಆಮೇಲೆ ಡಿಸ್ಕಸ್ ಮಾಡೋಣ ಏನ್ ಸಮಸ್ಯೆ ಅಂತ ಅಂದ್ಬಿಟ್ಟು ಅಂತ. ಅಲ್ಲಲ್ಲ, ಕೇಳಿ. ಮತ್ತೆ ಇವಾಗ ನಮ್ದು ತುಮಕೂರು ಏನಾಗಿದೆ, ಡೆವಲಪ್ ಆಗ್ತಾ ಇದೆ, ಡೆವಲಪಿಂಗ್ ಆಗ್ತಾ ಇದೆ. ಇವಾಗ ಇದು ಡೈರೆಕ್ಟ್ ಆಗಿ ಶಿವಮೊಗ್ಗ ಹೋಗುತ್ತೆ ಅಲ್ವಾ ಸರ್?
ಮೇಡಮ್, this Tumakuru road ಹೋಗಿ ಮಲ್ಲಸಂದ್ರ.
ವಸಂತ ನರಸಾಪುರ ಹೋಗುತ್ತೆ ಫೇಸ್ ಟು, ಅದಿನ್ನೂ ಅನುಮೋದನೆ ಆಗಿಲ್ಲ ಮೇಡಮ್.
ಅಲ್ಲ, ಇವಾಗ ನೀವು ಮಾಡ್ತಾ
ಆ, ಇದು ಶಿವಮೊಗ್ಗ ರೋಡ್ಗೆ ಲಿಂಕ್ ಆಗುತ್ತೆ.
ಅಲ್ಲ ಸಾಹೇಬ್ರೆ. ಸಾಹೇಬ್ರೆ, ನೀವು ತಡ್ರಿ ಒಂದು ನಿಮಿಷ.
ಒಂದ್ ನಿಮಿಷ ಸರ್.
ನೀವು ಈ ಮಳ್ಳೂರು ರಿಂಗ್ ರೋಡ್ನೇ ತಗೊಂಡು ಗುಬ್ಬಿ ಗೇಟ್ ಕೇಳಿಸ್ಕೊಂಬಿಟ್ರಿ. ಯಾಕೆ ಮಲ್ಸಂದ್ರ ಕೇಳಿಸಿದ್ರೆ ಟ್ರಾಫಿಕ್ ಕಂಟ್ರೋಲ್ ಆಗ್ತಿರ್ಲಿಲ್ವಾ? ಅದಕ್ಕೆ ಎಲ್ಲ ಯಾರನ್ನ ದೊರೆಗಳು ದೋತದ?
ಸರ್, ಅದು ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಟೆಕ್ನಿಕಲ್.
ನೀವು ಯಾಕೆ ಎಕ್ಸ್ಟೆನ್ಷನ್ ಕೇಳಿಸ್ಕೊಂಡ್ಬೇಕಾಯ್ತು?
ಅಣ್ಣ ಅಣ್ಣ ಒಂದೇ ಒಂದು.
ಒಬ್ರು ಜಿಲ್ಲಾಧಿಕಾರಿಗಳು ತಗೊಂಡಿದ್ದಾರೆ ಅವಾಗ, ಆಯ್ತಾ? ಆರ್ಡರ್ ಎಲ್ಲಾನು ಜಿಲ್ಲಾಧಿಕಾರಿಗಳು ಒಬ್ಬರೇ ಅಲ್ಲ, ಅದ್ರ ಜೊತೆಲಿ ಸರ್ ಒಂದ್ ನಿಮಿಷ ಆರ್ಡರ್ ಅಲ್ಲಿ ನಾನು ನೋಡಿದೆ, ಪೊಲಿಟಿಕಲ್ ಕನ್ಕರೆನ್ಸ್ ಅನ್ನೋದಕ್ಕಿಂತ ಯಾರ್ಯಾರು ಮೆಂಬರ್ಸ್ ಎಲ್ಲ ಇದ್ದಾರೆ.
ಮೇಡಮ್ ಹೇಳಿ, ಹೇಳಿ,
ಆ ಕಾಪಿ ಬೇಕಾದ್ರೆ ಆಮೇಲೆ ನಿಮ್ಗೆ ಅವರು ಕೊಡ್ತಾರೆ. ಆ ಮೆಂಬರ್ಸ್ ಎಲ್ಲ ಇದ್ದು ಅವರು ಪಾರ್ಟಿಸಿಪೇಟ್ ಮಾಡಿ ಅವ್ರ ಒಪಿನಿಯನ್ ಆದ್ಮೇಲೆ ಅದು ಫಾರ್ಮ್ ಮಾಡಿದೆ. ಅದು ತ್ರೀ ಇಯರ್ಸ್ ಬಿಫೋರೇ ಆಗಿದೆ.
ತ್ರೀ ಇಯರ್ಸ್ ಬಿಫೋರ್.
Three- ಅಲ್ಲ, ಒಂದ್ ನಿಮಿಷ ಅಲ್ಲ, ಇರಿ ಸರ್,
ರೈತರು ಯಾರು ಇಲ್ಲ ಅದರಲ್ಲಿ. ಅದರಲ್ಲಿ ರೈತರುಗಳು ಕರಿಬೇಕು.
ರೈತರುಗಳಿಲ್ಲ.
ಈಗ ಈಗ ನಾವೇನ್ ಗೊತ್ತಾ ಮೇಡಮ್ ಅವರೇ, ಈಗ ಒಂದು ಪ್ರಿಲಿಮಿನರಿ ಕರೀರಿ.
ನಿಮಿಷ
ತಾಲೂಕ್ ಪಂಚಾಯ್ತಿ members ಇಲ್ಲ.
ಈಗಿನ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಈಗ ಆಲ್ರೆಡಿ ಇರುವಂತ ಒಂದು ರೈತ ಸಂಘದ ಜೊತೆ ಒಂದ್ ಜೊತೆ ಮೀಟಿಂಗ್ ಮಾಡೋಣ ಅಂತ ಅವಕಾಶ ಕೇಳಿದೀವಿ.
ಹಾ, ಅಷ್ಟೇ.
ಅವಕಾಶ ಕೊಡ್ತೀವಿ.
ಅಲ್ಲ, ಒಂದ್ ನಿಮಿಷ ಇರಿ, ಅದಕ್ಕೆ ನಾನು ಮಾತಾಡ್ತೀನಿ.
ನಾವು ನಮ್ ಮೇಡಮ್, ನಮ್-
ಒಂದ್ ನಿಮಿಷ.
ಹೇಳಿ, ಹೇಳಿ ಹೇಳಿ.
ಮೇಡಮ್, ನಮ್ದೇನಿ ಅಲ್ಲಲ್ಲ ನಮ್ದು ನಮ್ದು ಏನಿಲ್ಲ ಮೇಡಮ್, ಇವ್ರ ಮೇಲೆ ನಮ್ ನಂಬಿಕೆ ಇಲ್ಲ.
ನೋಡಿ, ಎಲ್ಲ ಕೇಳಿ ಸರ್,
ಯಾಕೆ ಅಂದ್ರೆ ಅಲ್ಲಿರೋ ಗಿಡಗಳನ್ನ ಬರೀತಾನೆ ಇಲ್ಲ, ಕುಷ್ಕಿ ಆ, ಇದನ್ನೆಲ್ಲ ಅದನ್ನೇ ಅಲ್ಲಲ್ಲ ಅಲ್ಲಲ್ಲ ಹಂಗಾಗಿ ಇವ್ರ
ಅಲ್ಲಿಗೆ ಯಾಕೆ ಹೋಗೋಣ
ಇಲ್ಲ, ಕೇಳಿ, ಕೇಳಿ, ಒಂದ್ ನಿಮಿಷ ಕೇಳಿ ಸರ್.
ಮೇಲೆ ಅಪನಂಬಿಕೆ ಇರೋದ್ರಿಂದ ಮೇಡಮ್ ನಮ್ಗೆ ಮಿನಿಸ್ಟರ್ ಹತ್ರ ಚರ್ಚೆ ಮಾಡ್ತೀವಿ. ಮಿನಿಸ್ಟರ್ ನಿಮ್ ಮುಂದೆಲ್ಲ ಹೇಳಿದ್ದಾರೆ, ನಿಮ್ಮ K D P meeting ಅಲ್ಲಿ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ, ಏ, ಇದು ಸ್ವಲ್ಪ ತಡೀರಿ, ರೈತರ ವಿರೋಧ ಇದೆ, ನಾನ್ ಗಡ್ಕರಿ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ ಅಲ್ವಾ?
K D ಪಿನಲ್ಲಿ ಅಷ್ಟೇ.
ನಿಮ್ ಮುಂದೆಲ್ಲೇ ಹೇಳಿದ್ದಾರೆ. ನಾವು ಹಾಗಾಗಿ ನಮ್ಗೆ ಕಾಲಾವಕಾಶ ಕೊಡಿಸಿ, ಅರ್ಥ ಆಯ್ತಾ? ಮಿನಿಸ್ಟರ್ ಹತ್ರ ಒಂದ್ ದಿವಸ ನಾವು ಮೀಟಿಂಗ್ ಮಾಡ್ತೀವಿ, ಆಮೇಲೆ ಅವ್ರು ಮಾಡ್ಕೊಂಡು ಹೋಗ್ಲಿ.
ಒಂದ್ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ
ಜಿಲ್ಲಾಡಳಿತದಲ್ಲಿ ಮಾಡ್ತೀವಿ.
ಹಾ
ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿ. ಇವಾಗ ಅಲ್ಲ, ನಾನು ಆಮೇಲೆ ಇದು ಈ ಇದು ಈ ಪ್ರಶ್ನೆಗೆ ನಾನು ಆನ್ಸರ್ ಮಾಡ್ತೇನೆ. ಇವಾಗ ನೀವೇನೇ ಹೇಳಿದ್ರಲ್ವಾ, ಒಂದು ಪ್ಲಾನ್ ಅಂತ ಬಂದಾಗ ಅವರು ಸಿ ವೇರಿಯಸ್ ಫ್ಯಾಕ್ಟರ್ಸ್ ಇನ್ವಾಲ್ವ್ ಆಗುತ್ತೆ. ಅವ್ರು ಹೇಳ್ದಂಗೆ ಟೆಕ್ನಿಕಲಿ, ಎಕನಾಮಿಕಲಿ, ಫೀಸಬಿಲಿಟಿ ಸ್ಟಡಿ ಮಾಡಿನೇ ಅಸೆಸ್ಮೆಂಟ್ ಮಾಡಿ ಮಾಡ್ತಾರೆ. ಇವೆಲ್ಲ ಮಾಡ್ತಾರೆ, ಮತ್ತೆ ನಮ್ಮ ಅನುಕೂಲಕ್ಕೋಸ್ಕರ ಮಾಡ್ತಾರೆ. It's a part of development project ಇವೆಲ್ಲ.
ಹೌದು ಮೇಡಮ್.
Roads ಅಲ್ಲ, roads, bridges,
madam ಇಲ್ಲಿ ಅಲ್ಲ ಅಲ್ಲ
ಹೇಳಿ ಹೇಳ್ತಾರೆ Govinda sir ಹೇಳಿ.
as I said earlier, roads, bridges ಇವೆಲ್ಲ ಏನ್ ಬರ್ತಾ ಇದೆ ಅವೆಲ್ಲ ನಮ್ಮ ಡೆವಲಪ್ಮೆಂಟ್ ಪ್ರಾಜೆಕ್ಟ್.
ಹಾ
ಇವಾಗ ನೀವು ನಿಮ್ ಕನ್ಸರ್ನ್ ಹೇಳಿದ್ದೀರಾ. ಇವಾಗ ಮಾನ್ಯ ನಮ್ಮ ಗೃಹ ಸಚಿವರು ಮತ್ತೆ ನಮ್ಮ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಮಾತಾಡಿ ಒಬ್ಬರ ಅಧ್ಯಕ್ಷತೆಯಲ್ಲಿ ಮಾಡ್ಬೇಕು ಅಂದ್ರೆ ನಾನು ಅದನ್ನ ಅವ್ರಿಗೆ ಹೇಳ್ತೀನಿ, ಈ ತರ ಒಂದು ಅವಕಾಶ ಮಾಡ್ಕೊಡಿ ಅಂತ. ಬಟ್ ತುಂಬಾ ಡಿಲೇ ಮಾಡಕ್ ಹೋಗ್ಬೇಡಿ ನೀವು ಅಷ್ಟೇ,
ಎಸ್, ಇಲ್ಲ ಮೇಡಮ್ ಆಯ್ತು,
ಇಲ್ಲ ಇಲ್ಲ ಮೇಡಮ್, ನಾವು
ಆಯ್ತಾ?
ಅಷ್ಟೇ ಅಷ್ಟೇ ಬೇಕಾಗಿರೋದು
ನಾವೇನ್ ಜಾಸ್ತಿ ತಿಳ್
ಮೇಡಮ್, ಈಗ ನಮ್ಮ
ಒಂದ್ ನಿಮಿಷ ಇರಿ.
ಹಂಗ್ ಹಾ ಹೇಳಿ
ಅಲ್ಲ, ಅವ್ರದ್ದು ಕನ್ಸರ್ನ್ ಇದೆ, ಏನನ್ನ ಕೇಳಿ,
ನಾಲ್ಕು ಇಂಚ್ ಏನು ಹೊಡೆದಾಕಿ ತಡೀರಿ.
ಹಾ ಹೇಳಿ. ಹಾ
ಅವ್ರದ್ದು ಕನ್ಸರ್ನ್ ಇರುತ್ತೆ. ಇವಾಗ ಏನಾದ್ರು ಮಾಡೋದ್ರಿಂದ ತಮ್ಗೆ ಏನಾದ್ರು ಪ್ರಾಬ್ಲಮ್ ಇದೆಯಾ ಸರ್? ಅವ್ರು ಒಂದೇನೋ ಸರ್ ಅವ್ರ ಜೊತೆ ಮಾತಾಡ್ತಾರೆ.
ಮೇಡಮ್, ಒಂದು ಒಂದು ನಿಮಿಷ, ನಾವು ಒಂದೆರಡು ಮಾತಾಡೋಕ್ಕೆ
ಹೌದು ಮೇಡಮ್.
ಹೇಳಿ ಸರ್.
ಇಷ್ಟಪಡ್ತೀನಿ. ಯಾರು ನಾವು ಅಭಿವೃದ್ಧಿ ವಿರೋಧಿಗಳಲ್ಲ. ಒಂದು ಎಸ್ ಎಲ್ ಎ ಅವರು ಹೇಳಿದಾಗೆ ಮೂರು ವರ್ಷಗಳ ಹಿಂಭಾಗದಲ್ಲೇ ಈಗಾಗಲೇ ಚರ್ಚೆ ಆಗಿ ಅಪ್ರೂವಲ್ ಆಗಿ ಡಿ ಪಿ ಆರ್ ಆಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ. ಒಂದು ಇದು ಇಲ್ಲಿವರೆಗೂ ರೈತರ ಗಮನಕ್ಕೆ ಬಂದಿಲ್ಲ. ಇತ್ತೀಚೆಗೆ ಈಗ ಭೂಮಿ ಸರ್ವೆ ಮಾಡಲಿಕ್ಕೆಲ್ಲ ಹೊರಟಂಥ ಸಂದರ್ಭದಲ್ಲಿ ವಿರೋಧ ಮಾಡಿದ್ದಾರೆ. ಈಗಾಗಲೇ ಪ್ರಾಥಮಿಕ ಅಧಿಸೂಚನೆ ಆಗಿದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ.
ಯಾವುದೇ ನಿಯಮಾವಳಿಗಳ ಪ್ರಕಾರ ಪ್ರಾಥಮಿಕ ಅಧಿಸೂಚನೆ ಆಗಬೇಕಾದ್ರೆ ಆ ಭಾಗದ ರೈತರ ಜೊತೆ ಕೂತು ಚರ್ಚೆ ಮಾಡಬೇಕು, ಅವರ ಒಪ್ಪಿಗೆ ತಗೊಬೇಕು, ಗ್ರಾಮ ಸಭೆಗಳಾಗಬೇಕು, ಗ್ರಾಮ ಸಭೆಗಳಾಗಿ ಅವರೆಲ್ಲರ ಒಪ್ಪಿಗೆ ಪಡಿಬೇಕು. ನಿಯಮನೇ ಹೇಳ್ತಾರೆ, ಎರಡು ಸಾವಿರದ ಹದಿಮೂರರ ಹೊಸ ಆ್ಯಕ್ಟೇ ಹೇಳ್ತದೆ, ಯಾವುದೇ ಯೋಜನೆಗೆ ಒಳಪಡ್ತಕ್ಕಂಥ ಸುಮಾರು ಎಂಬತ್ತು ಭಾಗ ಜನ ವಿರೋಧ ಮಾಡಿದರೆ ಅದು ಬಲವಂತದ ಭೂಸ್ವಾಧೀನ ಆಗ್ತದೆ, ಮಾಡ್ಲಿಕ್ಕೆ ಬರೋದಿಲ್ಲ ಅಂತ. ನಾನು ಹೇಳ್ತಕ್ಕಂಥದ್ದು ಈ ಭಾಗದಲ್ಲಿ ಈಗೇನು ಎರಡು ಮೂರು ಸರ್ವೆ ಆಗಿದೆ, ಒಂದು ಎರಡು ಮೂರು ಸರ್ವೆ ಆಗಿದೆ. ನಾನು ಕಂಡಂಗೆ ಒಬ್ಬೊಬ್ಬರು ಅಧಿಕಾರದಲ್ಲಿದ್ದಾಗ ಒಂದೊಂದು ಸರ್ವೆ ಮಾಡಿದ್ದಾರೆ, ಅವ್ರಿಗೆ ಯಾವುದು ಅನುಕೂಲ ಆಗ್ತದೋ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥದ್ದು ಒಂದು. ಏನೀಗ ದೇ ಯಾವ ದೇವನಹಳ್ಳಿನ ನಂದಿಹಳ್ಳಿಯಿಂದ ಮಲ್ಸಂದದವರೆಗೆ ನಲವತ್ನಾಲ್ಕು ಹಳ್ಳಿಗಳ ನಲವತ್ನಾಲ್ಕು ಕಿಲೋಮೀಟರ್ ಇಪ್ಪತ್ತೇಳು ಹಳ್ಳಿಗಳ ಸ್ವಾಧೀನ ಮಾಡಲಿಕ್ಕೆ ಕೊಟ್ಟಿದ್ದೀರಿ. ಭಾಳಷ್ಟು ಎಲ್ಲ ಭೂಮಿ ಫಲವತ್ತಾದಂಥ ಭೂಮಿ, ನಗರಕ್ಕೆ ಹತ್ತಿರ ಇರ್ತಕ್ಕಂಥದ್ದು, ಭಾಳಷ್ಟು ಕಡೆ ನಗರ ಪಾಲಿಕೆ ವ್ಯಾಪ್ತಿಗೆ ಒಳಪಡ್ತಕ್ಕಂಥದ್ದು, ತೋಟಗಳು ಬರ್ತವೆ, ಮನೆಗಳು ಬರ್ತವೆ, ವಾಸದ ಮನೆಗಳು ಬರ್ತವೆ, ಅವೆಲ್ಲ ನಿಯಮದಲ್ಲಿ ಇದೆ. ಅಂಥವೆಲ್ಲ ಹೊರತುಪಡಿಸಿ ಅದನ್ನು ಉಳಿಸಿ ಮಾಡಿ ಮಾಡಬೇಕು ಅಂತಕ್ಕಂಥದ್ದು ಎಲ್ಲ ಇದೆ. ಮತ್ತು ನಿಮ್ಮ ಸ್ಕೆಚ್ ನೋಡಿದರೆ ಹಿಂಗೋಗಿ ಹಿಂಗೋಗಿ ಹೆಂಗೆಂಗೋ ಹೋಗ್ತಾ ಇದೆ. ಅಂದರೆ ಯಾರಿಗೆ ಬೇಕೋ ಅನುಕೂಲ ಮಾಡಿಕೊಡೋ ದೃಷ್ಟಿ ಒಳಗಡೆ ಹೋಗ್ತದೆ. ಇದರಿಂದ ನಾವಿಲ್ಲಿ ಆರೋಪ ಮಾಡೋದಿಲ್ಲ, ಯಾಕೆಂದರೆ ನನಗೆ ಅಧಿಕೃತವಾಗಿ ಗೊತ್ತಿಲ್ಲ. ನಮ್ಮ ರೈತರು ಹೇಳೋದು ಭಾಳಷ್ಟು ಜನ ಇಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವರು ಅವರ ಬಂಡವಾಳಶಾಹಿಗಳ ಸುಮಾರು ಒಂದು ಐನೂರು ಆರುನೂರು ಎಕರೆ ಭೂಮಿಯನ್ನು ಹೊಂದಿದ್ದಾರೆ. ಅವರ ರಸ್ತೆಗೆ, ಅವರ ಭೂಮಿಗೆ ಹೋಗೋಕ್ಕೆ ಈ ರಸ್ತೆ ಅನುಕೂಲ ಮಾಡೋ ದೃಷ್ಟಿಯಿಂದ ರೈತರನ್ನೆಲ್ಲ ಬಲಿ ಕೊಟ್ಟು ಮಾಡ್ತಾ ಇದ್ದಾರೆ ಅನ್ನೋದು ಒಂದು. ಎರಡನೇದು ಎರಡನೇದು ಆಯ್ತಣ್ಣ.
ಒಂದು ಕುಂಟೆ ಹೋಗ್ತಾ ಇಲ್ಲ.
ಎರಡನೇದು, ಪಕ್ಕ ನೀವೇನು ಭೂ ಸ್ವಾಧೀನ ಮಾಡ್ತಾ ಇದ್ದೀರಿ, ಅದರ ಪಕ್ಕದ ನೂರೈವತ್ತು ಮೀಟ್ರ್ ದೂರದಲ್ಲಿ ಈಗಾಗಲೇ ಹಾಲಿ ದಾವಸ್ಪೇಟೆಯಿಂದ ಗುಬ್ಬಿವರೆಗೆ ಈ ಹಿಂದಿನ ಸರ್ಕಾರಗಳೇ ಎಂಬತ್ತು ಅಡಿ ಅಗಲದ ರಸ್ತೆನ ಸ್ವಾಧೀನ ಮಾಡಿ, ಒಂದು ನಿಮಿಷ, ಆ ರಸ್ತೆನ ಇಟ್ಟಿದೆ. ಆ ರಸ್ತೆಲೇ ಮಾಡ್ಕೊಂಡು ಹೋಗ್ಲಿ, ಸಾಲದಲ್ಲೇ ಇದ್ರ ಇನ್ನೊಂದಿಷ್ಟು ಸ್ವಾಧೀನ ಮಾಡ್ಕೊಂಡು ಅಗಲೀಕರಣ ಮಾಡಲಿ. ಅದರಿಂದ ಸರ್ಕಾರಕ್ಕೂ ಹಣ ಉಳಿತದೆ, ರೈತರ ಭೂಮಿ ಸ್ವಾಧೀನ ಮಾಡೋದು ತಪ್ಪುತ್ತದೆ ಅಂತಕ್ಕಂಥ ವಿಚಾರನ ಇವರೆಲ್ಲ ಎತ್ತಿದ್ದಾರೆ. ಹಾಗಾಗಿ ಇವರು ಯಾವುದೇ ರೈತರಿಗೆ ನೋಟಿಸ್ ಕೊಡದೆ, ಅನ್ನೋ ರೈತರ ಜೊತೆ ಚರ್ಚೆ ಮಾಡದೆ ಈ ರೀತಿ ಬಲವಂತವಾಗಿ ತರಾತುರಿ ಒಳಗಡೆ ಬಂದು ಆ ಕಲ್ಲಾಗ್ತಕ್ಕಂಥದ್ದು ಸರಿಯಾದಂಥ ಕ್ರಮ ಅಲ್ಲ. ಯಾಕೆಂದರೆ ಎಲ್ಲ ರೈತರ ಒಂದು ಅಭಿಪ್ರಾಯನ ಪಡ್ಕೊಬೇಕು, ಅಭಿಪ್ರಾಯನ ಕೇಳಬೇಕು. ಹಾಗಾಗಿ ನಾವು ಒತ್ತಾಯ ಮಾಡೋದು, ಅವ್ರು ಮಾತಾಡಲಿ, ಅವ್ರು ಸಂಬಂಧಪಟ್ಟಂಥ ಶಾಸಕರ ಜೊತೆ ಮಾತಾಡ್ತಾರೋ ಮಂತ್ರಿಗಳ ಜೊತೆ ಮಾತಾಡ್ತಾರೋ ಮಾತಾಡಲಿ. ಈಗಾಗಲೇ ಅಪ್ರೂವಲ್ ಆಗಿದೆ ಅಂತಕ್ಕಂಥದ್ದು ತಾವು ಹೇಳ್ತಾ ಇದ್ದೀರಿ, ಮೂರು ವರ್ಷದಿಂದಲೇ ಅಪ್ರೂವಲ್ ಆಗಿದೆ
ಅಲ್ಲ, ಪ್ರಾಜೆಕ್ಟ್ ಸಬ್ಮಿಟ್ ಆಗಿದೆ.
ಆಗಿದೆ ಅಂತ ಹೇಳ್ತೀರಿ. ಅದು ಬಿಡಿ, ಅದೇನಾದರೂ ಆಗಿರಲಿ, ನಮ್ಮ ವಿರೋಧ ಇದೆ. ನಿಮ್ದು ಅಪ್ರೂವಲ್ ಆಗಿದೆ, ಇನ್ನೊಂದು ನಮ್ಮನ್ನು ಕೇಳೇನೋ ಅಪ್ರೂವಲ್ ಮಾಡಿಸ್ಕೊಂಡ್ ಬಂದಿಲ್ಲ, ರೈತ ಅಭಿಪ್ರಾಯನ ಪಡೆದಿಲ್ಲ. ಏನ್ರಿ ನೋಡಿ ಇವರೇ, ಒಂದು ನಾವು ಹೇಳೋದು ಸರ್, ತಡಿಯೋಣ.
ನೋಡಿ, ಹಾ. ಇಲ್ಲಿ ಬೆಂಗಳೂರು ಬೆಂಗಳೂರು ನೋಡಿ ಮೇಡಮ್, ಬೆಂಗಳೂರಿಗೆ ಇದು ಬೈರಸಂದ್ರ, ಈ ಊರಲ್ಲಿ ಹೋಗ್ತಾ ಇರೋದು ಆ, ರಸ್ತೆ. ಇದು ಇದು ಪ್ರಾವಿಷನ್ ಮಾಡಿಬಿಟ್ಟಿದ್ದಾರೆ. ಗಿಡ ಮರ ಆ, ಎಲ್ಲ ಕೊಳ್ಳ ಗಳ್ಳ ಎಲ್ಲ ಬಿದ್ದೋ ಬಿದ್ದೋಗ್ಬಿಟ್ಟಿದೆ ಇದು. ನಾವು ಹೇಳ್ತಾ ಇರೋದು ಇದೇ ಇದೆಯಲ್ಲ, ಇದಿನ್ನು ಯಾರಕ್ಕೆ ಹೋಗ್ತಾ ಇದೆ? ಇವ್ರು ರೋಡು ಒಳ್ಳೆ ಹಾವು ಹಾವು ಹೋದಂಗ್ ಹೋಗುತ್ತೆ, ಹಾವು ಹೋದಂಗ್ ಹೋಗುತ್ತೆ. ಹಾ, ಇದು ಯಾರಕ್ಕೆ ಹೋಗ್ತಾ ಇದೆ? ಹಾ.
ಪ್ರೆಸೆಂಟ್ ರಸ್ತೆ ಇದೆ ಇದನ್ನ.
ಪ್ರೆಸೆಂಟ್ ರಸ್ತೆ ಇದೆ.
ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರೋಕ್ಕೋಸ್ಕರವಾಗಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ಗ್ರಾಮಸ್ಥರ ಸಭೆ ಕರೆಯುವಂತಕ್ಕಂಥದ್ದು ಒತ್ತಾಯ.
ಹಾ.
ಅಲ್ಲಿವರೆಗೂ ನಿಮ್ಮ ಅಳತೆ ಕೆಲಸನ ನಿಲ್ಲಿಸಿ ಅನ್ನೋದು ಅಷ್ಟೇ. ಅದಕ್ಕೆ ನಮ್ಮ ವಿರೋಧ ಇದೆ ಅಂತ.
ನಾನು ಮಾತಾಡ್ತೀನಿ.
ಹೇಳಿ ಹೇಳಿ.
ಮೇಡಮ್, ಈ ಒಂದು ಏನಿದೆ ಪ್ರಾಜೆಕ್ಟ್ ಇದು, this are all linear project. Tumakuru Rayadurga, Tumakuru Davanagere, ಅದು zero degree inclination, one degree inclination, ಯಾವುದು ಕರ್ವೇಚರ್ಸ್ ಜಿಗ್ಜ್ಯಾಗ್ ಇರೋದಿಲ್ಲ madam. They are linear projects ಅಂತ ನಮ್ಮ ಎನ್ ಎಚ್ ಇದು ಲ್ಯಾಂಡ್ ಅಕ್ವಿಷನ್ ಆ್ಯಕ್ಟಲ್ಲಿ ಸರ್ ಹೇಳಿದಾಗೆ ಎರಡು ಸಾವಿರದ ಹದಿಮೂರರಲ್ಲಿ ಸೋಷಿಯಲ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ಗೆ ಲೀನಿಯರ್ ಪ್ರಾಜೆಕ್ಟ್ಸ್ಗೆ ಎಕ್ಸಮ್ಷನ್ ಇದೆ ಮೇಡಮ್. ಸೊ ಹಾಗಾಗಿ ಇದನ್ನು ನಮ್ಮ ರೋಡ್ಸು ಮತ್ತು ರೈಲ್ವೇಸ್ ಏನಿದೆ ಮೇಡಮ್, ಇದನ್ನು ಮಾಡಲಿಕ್ಕೆ ನಮ್ಮ ಆ್ಯಕ್ಟಲ್ಲೂ ಪ್ರಾವಿಷನ್ ಇದೆ ಮೇಡಮ್. ಸೊ ನಮ್ಮ ಡಿ ಪಿ ಆರ್ ಪ್ರಕಾರನೂ ನಮ್ಮ ಅಲೈನ್ಮೆಂಟು ಜಿಗ್ಜಾಗ್ ಇಲ್ಲ ಮೇಡಮ್, it is linear ಇದೆ ನಮ್ಮದು. It's linear project.
How come sir linear? ಹಿಂಗೆ ಲೀನಿಯರ್ ನಾನು ತೋರಿಸಿದ್ರೆ ನಿಮಗೆ ನಿಮ್ಮ ಪ್ರಾಜೆಕ್ಟ್ ಅಲ್ಲಿ ನಿಮ್ಮ ಪ್ರಾಜೆಕ್ಟ್ ಅಲ್ಲಿ ಜಿಗ್ಜಾಗ್ ಜಿಗ್ಜಾಗ್ ರೋಡ್ನ ನಾನು ತೋರಿಸಿದ್ರೆ
ನೋಡಿ, ಇವಾಗ ನೋಡಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. See, we should not go to that point where ನಾವೊಂದು ಹೇಳೋದು, ಇವ್ರೊಂದು ಹೇಳೋದು.
ಹಾ, ಅದೇ, ಅದೇ ಮೇಡಮ್.
ಇದು ಒಂದ್ ನಿಮಿಷ ಇರಿ. ಈಗ ಅವರು ಮಾನ್ಯ ಜಿಲ್ಲಾಧಿಕಾರಿಗಳ ಮೇಡಮ್ ಗಮನಕ್ಕೂ ನಾನು ತಗೊಂಡು ಬರ್ತೀನಿ. ನಾನು ನಿಮಗೆ ಎರಡು ಮೂರು ದಿನದಲ್ಲಿ ತಾವು ವೇಟ್ ಮಾಡೋಣ ಸರ್. ನಾವು ಅಷ್ಟರೊಳಗಡೆ ತಾವು ಕೂಡ ಡಿಸ್ಕಸ್ ಮಾಡಿ, ಬಟ್ ನಾವು ಇದನ್ನ ಪ್ರೊಲಾಂಗ್ ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ ಮೇಡಮ್, ಇಲ್ಲ.
ಸಿ, ಆಸ್ ಎ ರೈತರ ಕನ್ಸರ್ನ್ ಆಗಿ ನಾವು ಒಂದು ಎರಡು ಮೂರು ದಿನ ಅವಕಾಶ ಕೊಡ್ಬೋದು ಅಷ್ಟೇ ಅವರಿಗೆ, because ಅವ್ರಿಗೆ ಟೈಮ್ ಲೈನ್ಸ್ ಇದೆ, ಸ್ಟ್ರಿಕ್ಟ್ ಟೈಮ್ ಲೈನ್ಸ್ ಇದೆ ಅವರಿಗೆ. ಆಕ್ಚುಲಿ ಅವ್ರಿಗೆ ಇಲ್ಲ. ಬಟ್ ಏನಂದ್ರೆ ನಾನು ಈಗ ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ sir, please give us some time, two or three days time maximum.
Twenty days ಮೇಲೆ ಕೊಡಿ ಮೇಡಮ್, ಒಂದು ಟ್ವೆಂಟಿ ಡೇಸ್.
ನಾನು ಯಾಕಂದ್ರೆ ನಾನು ಆಫೀಸರ್ ಆಗಿ
ನಾವು ಅವ್ರನ್ನ ಅವ್ರನ್ನ ಒಪ್ಪ ಅವ್ರ ಅಲ್ಲ ಮೇಡಮ್, ನಾವು ಅವ್ರ ಮಿನಿಸ್ಟರ್
ಫಿಕ್ಸ್ ಮಾಡಿಬಿಡ್ಲಿ.
ಮಿನಿಸ್ಟರ್ ಕನ್ಸಲ್ಟ್ ಮಾಡ್ಬೇಕಲ್ಲ.
ತಹಶೀಲ್ದಾರ ಮಾಡಲಿ.
ಡಿ ಸಿ ಇರ್ಬೇಕು.
ಅವ್ರಿಗೆ ನಾಳೆಗೆ ಮಾಡಿ.
ನಾಳೆನೇ
ಟೈಮ್ ಕೊಟ್ಟಿದ್ದೀವಿ ಮೇಡಮ್. ಸೊ ನಮಗೆ ಇಲ್ಲಿ reviewed by Government of India. ನಮಗೂ ಕನ್ಸರ್ನ್ ಇದೆ ಮೇಡಮ್. I honestly speaking, ನಮಗೂ ಕನ್ಸರ್ನ್ ಇದೆ. ಬಟ್ ಈ ಥರ ಒಂದು ಗೈಡ್ಲೈನ್ಸ್
ಸರ್, ಒಂದು ನೋಡಿ, ನಾವು ಒಂದು ಪ್ರಾಜೆಕ್ಟ್ನ ಇಂಪ್ಲಿಮೆಂಟ್ ಮಾಡಬೇಕಾದ್ರೆ there are some hurdles. ಅದನ್ನು ನಾವೆಲ್ಲ ಸಾರ್ಟ್ ಔಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಸಿನ್ಸ್ ನಮ್ಮ ಪಬ್ಲಿಕ್ ಆಗಲಿ, ರೈತರಾಗಲಿ, please give us two or three days time ಅಷ್ಟೇ. ನಾವು ಮ್ಯಾಕ್ಸಿಮಮ್ ಕೊಡೋದು ಬೇಡ. ವಿತಿನ್ ಟೈಮ್ ಲಿಮಿಟಲ್ಲಿ ನಾವು ಸಾರ್ಟ್ ಔಟ್ ಮಾಡಬೇಕಾಗುತ್ತೆ ಸರ್. Because ನಾನು ನಿಮ್ದನ್ನ ಕೇಳಬೇಕು.
ನಮಗೆ ಕೊಡ್ಬೇಡಿ, ನೀವೇ ಫಿಕ್ಸ್ ಮಾಡ್ಬಿಡಿ.
ಅಲ್ಲ, ನಾನು ಅದನ್ನ
ತ್ರೀ ಡೇಸ್ ಅಲ್ಲೇ ಮಾಡಿಸಿ, ನಾವು ನಾವು ರೆಡಿ ಇದೀವಿ.
ಜಿಲ್ಲಾ ಉಸ್ತುವಾರಿ ಸಚಿವರು, ಡಿ ಸಿ ಅವರು.
ಹಾ.
ಸ್ಟ್ರಕ್ಚರ್ ಏನು ಇದು ಮಾಡಲ್ಲ.
ಅಲ್ಲ, ಅವ್ರು ಏನು ಕಡಿತಾನೆ ಇಲ್ಲ, just ಅಳತೆ ಮಾಡ್ತಾ
ಬರೀ ಅಳತೆ
ಇಲ್ಲ ಇಲ್ಲ ಮೇಡಮ್, ಇವ್ರ ಮೇಲೆ ನಂಬಿಕೆ ಇಲ್ಲ ಮೇಡಮ್, ಅದಕ್ಕೋಸ್ಕರ ನಾವು ತಗೊಂಡಿದ್ದೀವಿ.
ಇಲ್ಲ ಸರ್.
ಅವರೇ ಮಾಡೋದಾದ್ರೆ ನಾಳೆಗೆ ಮಾಡಿ.
ಹಾ.
ತ್ರೀ ಡೇಸ್ ಬೇಡ ಬೇಡ.
ಹೋಗುತ್ತೆ.
ಸರ್, ನೀವೇ ಮಾಡೋದಾದ್ರೆ ನಾಳೆಗೆ ಫಿಕ್ಸ್ ಮಾಡಿ.
ಟೈಮ್ ಕೊಡಕ್ಕೆ ರೆಡಿ ಇಲ್ಲ ಅಂದ್ರೆ ಮುಂದಕ್ಕೆ ಪ್ರೋಸೆಸ್ ಮಾಡಲ್ಲ ಅನ್ನೋದು
ಮಾಡಲ್ಲ ಗ್ಯಾರಂಟಿ. ಆಮೇಲೆ ಮೇಡಮ್, ಇನ್ನೊಂದು, ಇವ್ರಿಗೆ ಹತ್ತತ್ರ ಇನ್ನೂರ ಐವತ್ತರಿಂದ ಮುನ್ನೂರು ಅರ್ಜಿ ಕೊಟ್ಟಿದ್ದೀವಿ. ಅವತ್ತು ಎಮ್ ಎಲ್ ಅವ್ರು ಫೋನ್ ಮಾಡಿದಾಗ ಒಂದೇ ಅರ್ಜಿ ಬಂದಿರೋದು ಸರ್. ಅದು ನಮ್ಮ ಏನು ಆ, ಅಲ್ಲ, ಏನ್ ದುಡ್ಡು ಜಾಸ್ತಿ ಕೊಡಬೇಕು ಅಂತ ಅಂದ್ಬಿಟ್ಟು ಅರ್ಜಿ ಕೊಟ್ಟಿದ್ದಾರೆ ಅಂತ ಇವರೇ ಇವರೇ ಹೇಳಿದ್ದಾರೆ.
ಸಿ, ಅದು ನೋಡಿ, ಎಲ್ಲಾನು ಫ್ಯಾಕ್ಟರ್ಸ್ ಆಗುತ್ತೆ. ಅರ್ಜಿಯಲ್ಲಿ ಒಂದೇ ಆ ಸಮಸ್ಯೆ ಇರೋದಿಲ್ಲ, ಎಲ್ಲ ಸಮಸ್ಯೆಗಳು ಇರುತ್ತೆ.
ಎಲ್ಲರೂ ಮೇಡಮ್, ಒಂದೇ ಸಿಂಗಲ್ ಸಿಂಗಲ್ ಫ್ಯಾಕ್ಟರಿ.
ಅಲ್ಲ ನೋಡಿ ಸರ್, ಎಲ್ಲಾನು ಇಂಪಾರ್ಟೆಂಟ್. ಇವಾಗ ನಾನು ನೋಡಿ, ಇವಾಗ ನನ್ನ ಜಮೀನು ಹೋಗ್ತಾ ಇದೆ, ನಾನು ಎಲ್ಲ ನೋಡ್ತೇನೆ. ಬರೀ ಒಂದೇ ಇಲ್ಲ, ನಂದು ಇದು ಇದು ಬರಬಾರ್ದು, ಅಲ್ಲಿ ಹೋಗ್ಬೇಕು ಅನ್ನೋದಲ್ಲ. ನನಗೆ ದುಡ್ಡು, ಜಮೀನು ಎಲ್ಲ ನೋಡ್ತೀರಾ. ವೇರಿಯಸ್ ಇಶ್ಯೂಸ್ ಒಂದೇ ನೀವು ಅಪ್ಲಿಕೇಶನ್ ಬರ್ದಿರ್ಬೋದು. ಅದನ್ನ ಕನ್ಸಿಡರ್ ಮಾಡ್ತೇವೆ.
ಮೇಡಮ್, ಎಲ್ಲ ಒಂದೇ ಅಲ್ಲ, ಒಂದೇ ನಿಮಿಷ.
ಒಂದು ನಿಮಿಷ ಸರಿ ಸರ್, ಜಾಸ್ತಿ ನಾನು ಇದು ಮಾಡೋದು, ಪ್ರೊಲಾಂಗ್ ಮಾಡೋದು ಬೇಡ ಸರ್. ಜಾಸ್ತಿ ಟೈಮ್ ಲೈನ್ಸು ಕೊಡೋಕ್ಕಾಗಲ್ಲ. ಮತ್ತು ಹಂಗಂತಂದ್ಬಿಟ್ಟು ನಿಮ್ಮ ಅಹವಾಲು ಕೂಡ ನಾವು ಕೇಳಿದ್ರೂ ಇದನ್ನ ಡಿಸಿಷನ್ ತೊಗೊಳಕ್ಕಾಗಲ್ಲ. Will give two to three days.
ನೀವೇ ನಿರ್ಧಾರ ಮಾಡಿ.